ಐವತ್ತು ರೂಪಾಯಿ ಅಷ್ಟು ಖರ್ಚಾಗೋದು. ಯಾವುದೇ ಹೋಮ ಹವನ ಅದು ಮಾಡಿ ಇದು ಮಾಡಿ ಇನ್ನೊಬ್ರನ್ನ ಇದು ಮಾಡಿ ಅಂತಿಲ್ಲ. ನೀವು ಮನೇಲಿ ಒಂದು ಐವತ್ತು ರೂಪಾಯಿ ಪೂಜೆ ಮಾಡಿದ್ರೆ ವಾರಕ್ಕೊಂದ್ಸತಿ ಐದು ವಾರ ಮಾಡಿದ್ದೆ ಅದ್ರಲ್ಲಿ ನೀವು ಯಾರ್ಯಾರು ಕೇಳ್ತೀರಾ ಅವರೆಲ್ಲರೂ ಗೆಲ್ತಾರೆ
ಎಂ ವಿ ಶ್ರೀನಿವಾಸ್ ಅಲ್ಲ? ಶ್ರೀನಿವಾಸ್ ಅವರೇ, ನಿಮ್ಮ ಮೂಲ ಊರು ಯಾವುದು?
ಸರ್. ನಾವು ಮೈಸೂರು ಡಿಸ್ಟಿಕ್ಕು ಪಿರಿಯಾಪಟ್ಟಣ ತಾಲೂಕು ಮಲ್ನಾಥ್ಪುರ ಗ್ರಾಮದವರು. ಮಲ್ನಾಥ್ಪುರ ಗ್ರಾಮದಲ್ಲಿ ನಮ್ಮ ಚಿಕ್ಕಪ್ಪ ಮಕ್ಕಳು ತುಂಬಾ ಕುಟುಂಬ ಇದೆ. ಹಾಗೆ ಪಕ್ಕದಲ್ಲಿ ಪಿರಿಯಾಪಟ್ಟಣ ಅಂತ ನಮ್ಮ ತಾಯಿ ಕುಟುಂಬದವರು, ತಮ್ಮದಿರು ಎಲ್ಲರೂ ಇದ್ದಾರೆ ಸರ್. ಅಲ್ಲಿಂದ ನಮ್ಮ ತಂದೆಯವರು ಪೋಸ್ಟ್ ಗ್ರಾಜ್ಯುಯೇಟು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮಾನ್ಯ ಚನ್ನಬಸಪ್ಪನವರು ಏನು ರಾಣಿ ಸತೀಶ್ ಅನ್ನೋರ ಅಪ್ಪ ಇದ್ದಾರಲ್ಲ ಅವ್ರ ಜೊತೆ ಸೇರಿದ್ರು. ಸುಮಾರು ವರ್ಷ ಅವರು ಇದು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ರು. ಆಮೇಲೆ ಅನಿವಾರ್ಯ ಕಾರಣದಿಂದ ಅವರು ಸಂಸ್ಥಾ ಕಾಂಗ್ರೆಸ್ಗೆ ಬಂದರು. ಆಗ ವೀರೇಂದ್ರ ಪಾಟೀಲ್ ಅವರು, ದೇವೇಗೌಡರು ಇವರು ಜೊತೆಗಿದ್ರು. ಜೊತೆಗಿದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಭಾಗದಲ್ಲಿ ತುರ್ತುಪಸ್ತಿ ಮುಗಿದಾಗ ನಮ್ಮ ತಂದೆಗೆ T A P C M S ಒಂದು ಸೀಟ್ ಕೊಟ್ಟರು ಪಿರಿಯಾಪಟ್ಟಣ ತಾಲೂಕಲ್ಲಿ, ಅವ್ರಿಗೆ ಮತ್ತೆ ಇನ್ನೊಬ್ರಿಗೆ ಎರಡು.
ಯಾವ ಪಕ್ಷ?
ಅವಾಗ ಸಂಸ್ಥಾ ಕಾಂಗ್ರೆಸ್ ಪಕ್ಷ, ಆ ಪಕ್ಷದಲ್ಲಿ ಅವ್ರು ಗೆದ್ರು ಸರ್. ಗೆದ್ದಾದ್ಮೇಲೆ ನಮ್ಗೆ ನಮ್ಮ ತಂದೆ ಬಗ್ಗೆ ಏನು ಗೊತ್ತಿರ್ಲಿಲ್ಲ, ಇವ್ರೇನೋ ಮಾತಾಡ್ತಾರೆ ಇವರು ಅಂತ ಹೇಳಿ, ಮತ್ತೆ ಪ್ರಕಾರವಾದ ಭಾಷಣ ಮಾಡೋದ್ರಲ್ಲಿ ಎತ್ತಿದ ಕೈ ಅವರು ಸರ್. ಸೊ ಅದೇ ತರದಲ್ಲಿ ಇದ್ದಾಗ ನಾವು ಮೈಸೂರಿನಲ್ಲಿ ನಮ್ಗೆ ಟೆಕ್ನಿಕಲ್ ಕೋರ್ಸ್ಗೆ ಸೇರ್ಕೋಬೇಕಾಯ್ತು. ನಾನು ನನ್ನ ತಮ್ಮ. ನಾವು ಫಸ್ಟ್ ಟೈಮು ನಾವು ಮೈಸೂರಿಗೆ ಮುಂಚೆ ಹೋಗಿದ್ದು, ಆಮೇಲೆ ಕರ್ಕೊಂಡೋದ್ರು. ಕರ್ಕೊಂಡು ಹೋದಾಗ ಅಲ್ಲಿ ಗುರುಪಾದಪ್ಪ ನಾಗಮಲ್ಲಿ ಅಂತ ಎಂ ಪಿ ಹಳಬ್ರು ಸರ್, ಅವರು ಕೇಂದ್ರದಲ್ಲಿ ಮಿನಿಸ್ಟರ್ ಆಗಿದ್ರು. ಬಹುಶಃ ಅವರು ಅಗ್ರಹಾರ ರೂಟಲ್ಲಿ ಇದ್ರು ಅನ್ಸುತ್ತೆ, ನನ್ಗೆ ಅಷ್ಟು ಜ್ಞಾಪಕ ಇಲ್ಲ. ಅವ್ರ ಮನೆಗೆ ಕರ್ಕೊಂಡು ಹೋದಾಗ ನಮ್ಮ ತಂದೆನ ತುಂಬಾ ಪ್ರೀತಿಯಿಂದ ನೋಡಿ ನಮ್ಗೆ ಏನು ಕಾಫಿ ಟೀ ಎಲ್ಲ ಕೊಟ್ರು. ಆಮೇಲೆ ಯಾರಿಗೋ ಫೋನ್ ಮಾಡಿದ್ರು. ನಮ್ಮ ತಂದೆ ಹತ್ರ ಮಾರ್ಕ್ ಟು ಕಾರ್ ಇತ್ತು, ಬಟ್ ಅವ್ರು ಕಾರ್ ತಗೊಂಬಂದ್ರು. ಅವ್ರು ಯಾರೋ ನನ್ಗೆ ಪರಿಚಯ ಇಲ್ಲ ಅವರು. ಅವರು ಬಂದು ನಮ್ಗೆ ಕರ್ಕೊಂಡೋಗಿ ತಿಂಡಿ ಕೊಡಿಸಿ ಇನ್ಸ್ಟಿಟ್ಯೂಷನ್ ಕರ್ಕೊಂಡೋಗಿ ಸೀಟ್ ಅರೇಂಜ್ ಮಾಡಿ ವಾಪಸ್ ಕರ್ಕೊಂಬಂದು ಇಲ್ಲಿಗೆ ಬಿಟ್ರು. ಅವಾಗ ನಮ್ಗೆ ಆಶ್ಚರ್ಯ ಆಯ್ತು, ಏನ್ ಎಷ್ಟು ಕಷ್ಟ ಪಡ್ತಾರೆ, ಒಂದು ಸೀಟ್ ಬೇಕು ಒಂದು ಟೆಕ್ನಿಕಲ್ ಅಲ್ಲಿ ಆ ಕಾಲದಲ್ಲಿ ಅಂತಾಗ ಇವರು ಈಸಿಯಾಗಿ ಮಾಡ್ಕೊಟ್ರು. ಅದಾದ್ಮೇಲೆ ನಮ್ಮ ತಂದೆ ಏನಕ್ಕೆ ಆ ಥರ ಆದ್ರೂ ಗೊತ್ತಿಲ್ಲ, ಬೇಕಾದಷ್ಟು ಆಸ್ತಿ ಇತ್ತು, ಎಪ್ಪತ್ತು ಎಪ್ಪತ್ತೈದು ಎಕರೆ ಅಷ್ಟು ಆಸ್ತಿ ಇತ್ತು. ಅವರು ಯಾವ ತರ ಕೆಟ್ಟ ಸಾಹಸಕ್ಕೆ ಬಿದ್ದರೂ ಗೊತ್ತಿಲ್ಲ, ಎಂಬತ್ನಾಲ್ಕರಲ್ಲಿ ತೀರೋದ್ರು. ಎಪ್ಪತ್ತೊಂಬತ್ತರಲ್ಲಿ ನಮ್ಗೇನಾಯ್ತು, ಬೆಂಗಳೂರಿಗೆ ಬರೋ ಅವಕಾಶ ಸಿಕ್ತು. ಬೆಂಗಳೂರಿಗೆ ಬಂದಾಗ ನಮ್ಮ ತಾಯಿ ಸೋದ್ರು ಮಾವ ಹಾಗೂ ಚಿಕ್ಕಮ್ಮ ಚಿಕ್ಕಪ್ಪ ಇವರೆಲ್ಲ ಸೇರಿ ನಮ್ಗೆ ಸಪೋರ್ಟ್ ಮಾಡಿ ನನಗೆ ಒಂದು ಕೆಲಸ ಕೊಡ್ಸಿದ್ರು. ವೈಟ್ ಫೀಲ್ಡಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡೆ ಸರ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ.
ಏನ್ ಕೆಲಸ?
ನಾನು ಟೆಕ್ನಿಕಲ್ ಮ್ಯಾನ್ ಸರ್, ಮೆಕ್ಯಾನಿಕಲ್ ಇದರಲ್ಲಿ ಟೆಕ್ನಿಕಲ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದೆ ಸರ್. ಅವಾಗ ಅಲ್ಲಿ ಸಿ ಐ ಟಿ ಪ್ರಬಲವಾಗಿತ್ತು. ಸಿ ಐ ಟಿ ಪ್ರಬಲವಾಗಿದ್ದಾಗ ಅಲ್ಲಿ ಸೂರ್ಯನಾರಾಯಣರಾವ್ ಅಂತ ಇದ್ರು. ಅವರು ಮೈಕೋ ಫ್ಯಾಕ್ಟ್ರಿಗೆ ಇದಾಗಿದ್ರು ಸರ್, ಯಾರು ಅವರು ಲೀಡರ್ ಆಗಿದ್ರು ಸರ್, ಅಧ್ಯಕ್ಷರಾಗಿದ್ರು. ಅದೇ ತರ ವೈಟ್ ಫೀಲ್ಡ್ ಇದಕ್ಕೆ ಅವರು ಅನಂತ್ ರಾಮು ಅಂತ ಇಬ್ರು ಇದ್ರು.
ಅವ್ರ ಜೊತೆ ನಾವು ಓಡಾಡಿದಾಗ ಅವರು ಇದಕ್ಕೆ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು. ಅದಕ್ಕೆ ಎಮ್ ಎಲ್ ಎಗೆ ಎಮ್ ಎಲ್ ಎಗೆ ಆ ಬಾರಿ ಗೆದ್ರು. ಗೆದ್ದಾಗ ಹಾಗೆಯೇ ಸ್ವಲ್ಪ ಕನೆಕ್ಟ್ ಇತ್ತು. ಕನೆಕ್ಟ್ ಇದ್ದಿದ್ದಾಗ ಒಂದ್ಸರಿ ಎನ್ ಜಿ ಒಸ್ ಅಲ್ಲಿ ಏನ್ ಕಬ್ಬನ್ ಪಾರ್ಕ್ ಒಳಗಡೆ ಇದ್ದಾಗ ಭಾಷಣ ಮಾಡಕ್ ಕರೆದಾಗ ಮಾಡಿದಾಗ, ನೀನ್ ಈ ತರ ಎಲ್ಲ ಮಾಡಿದ್ರೆ ಸರಿ ಹೋಗೋದಿಲ್ಲ, ನಿನ್ನನ್ನ ಬಿಡೋದಿಲ್ಲ, ಹುಷಾರು ಅಂತ ಹೇಳಿ ಕಳ್ಸಿದ್ರು. ಆಮೇಲೆ ಅದಾದ್ಮೇಲೆ ಅಷ್ಟೇನ್ ಕಾಂಟ್ಯಾಕ್ಟ್ ಇರ್ಲಿಲ್ಲ. ಅದಾದ್ಮೇಲೆ ಈಚೆಗೆ ಬಂದಾಗ ಪಾಲಿಟಿಕ್ಸ್ ಬಗ್ಗೆ ಅವಾಗ ಅವಾಗ ಫೇಸ್ಬುಕ್ ಅಲ್ಲಿ ಮಾತಾಡ್ತಾ ಇದ್ದೆ. ಅಷ್ಟ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ ಸರ್.
ಈ ರಾಜಕೀಯದ ಆಸಕ್ತಿ ಹೇಗೆ ನಿಮಗೆ?
ರಾಜಕೀಯದ ಆಸಕ್ತಿ ಅಂದ್ರೆ ನಮ್ಮ ತಂದೆ, ಅವ್ ನಮ್ಮ ತಾತ, ಆ ಜೊತೆಗೆ ನಾನು ಬೆಳೆದ ವಾತಾವರಣ, ಇವು ಮೂರು ಸೇರಿ ನನಗೆ ಸ್ವಲ್ಪ ರಾಜಕೀಯದಲ್ಲಿ ಆಸಕ್ತಿ ಇದೆ ಸರ್. ನನಗೆ ಯಾವುದೇ ಅವಕಾಶ ಸಿಕ್ಕಿಲ್ಲ, ಯಾರ ಹತ್ರನೂ ಹೋಗಿಲ್ಲ, ಯಾರ ಪರಿಚಯನೂ ಇಲ್ಲ. ಪರಿಚಯ ಹೇಳೋದಾದ್ರೆ ದೇವೇಗೌಡರು ಏನಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತೆಂಟರಲ್ಲಿ ಇಂಥವ್ರ ಪರಿಚಯ ಇದ್ದಾರೆ ಅಂತ ಅಂದ್ರೆ ನಾನು ಅವ್ರ ಕೈ ಹಿಡ್ಕೊಂಡು ಚಿಕ್ಕದ್ರಲ್ಲಿ ಹೋಗಿದ್ದೀನಿ. ಅಷ್ಟು ಬಿಟ್ರೆ ಬೇರೆ ನನ್ಗಿನ್ನೇನು ಗೊತ್ತಿಲ್ಲ ಸರ್.
ಸರ್, ರಾಜಕೀಯ ರಾಜಕೀಯದಲ್ಲಿ ಯಾವ ಪಕ್ಷದ ಜೊತೆ?
ಯಾವ ಪಕ್ಷ ಯಾವ್ದ್ರಲ್ಲೂ ಒಡನಾಟ ಇಲ್ಲ ಸರ್. ಸ್ವಲ್ಪ ಅಂತಂದ್ರೆ ನಮ್ಮ ಇಲ್ಲಿ ಉತ್ತರಳ್ಳಿ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಕೃಷ್ಣಪ್ಪನವ್ರು ಇದ್ದಾರೆ, ಅವ್ರ ಜೊತೆ ಒಂದ್ ಸ್ವಲ್ಪ ಒಂದ್ ಚೂ ಜಾಸ್ತಿ ಮಟ್ಟಿನಿಲ್ಲ, ಸಿಕ್ತಾಗ ನಮಸ್ಕಾರ ಅಣ್ಣ ಅಂತ ಹೇಳೋದು ಒಂದು ಸ್ವಾಭಾವಿಕವಾಗಿ ಇದೆ ಅಷ್ಟೇ ಸರ್.
ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ನಡೀತು, ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರಿ?
ನಾನು ಯಾವ ಪಕ್ಷಕ್ಕೂ ಸಪೋರ್ಟ್ ಮಾಡ್ಲಿಲ್ಲ ಸರ್. ಯಾಕೆ ಅಂತ ಅಂದ್ರೆ ಅಮಿತ್ ಶಾ ಅವರು ಒಂದು ತಪ್ಪು ಮಾಡಿದ್ರು ಸರ್. ಏನ್ ತಪ್ಪು ಮಾಡಿದ್ರು ಅಂತ ಅಂದ್ರೆ, ಅವರು ಶಿವಮೊಗ್ಗದಲ್ಲಿ ಏನು ಅವರು ಯಡಿಯೂರಪ್ಪ ಸಾಹೇಬ್ರು ಮನೆಗೆ ಬಂದ್ರು. ಯಡಿಯೂರಪ್ಪ ಸಾಹೇಬ್ರು ಮನೆಗೆ ಬಂದಾಗ ಅವ್ರು ಒಂದ್ ತವ ಇದ್ ಮಾಡಿದ್ರು. ಯಡಿಯೂರಪ್ಪನವರು ಹೂ ಗುಚ್ಛ ಕೊಡಕ್ ಹೋದಾಗ ಅವ್ರೇನ್ ಮಾಡಿದ್ರು, ಮಗನ್ ಕೈಲಿ ಕೊಡಿ ಅಂತ ಅಂದ್ರು. ಮಗನ್ ಕೈಲಿ ಈಸ್ಕೊಂಡು ಅವತ್ತು ಎಡದ ಕೈ ಪಕ್ಕದಲ್ಲಿ ಬಾಗ್ಲ ವಿಜೇಂದ್ರ ಇದ್ರು, ಕೈ ಮೇಲೆತ್ತಿ ಇವನೇ ನಾಯಕ, ನೆಕ್ಸ್ಟ್ ಮುಂದಿನ ನಾಯಕ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು, ಹಂಡ್ರೆಡ್ಗೆ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟು ಅವ್ರ ನಾಯಕರಾಗ್ತಾ ಇದ್ರು ಸರ್. ಸೀನಿಯರ್ ಬೇಕಾದಷ್ಟು ಜನ ಇರ್ಬೋದು ಸರ್, ಆದ್ರೆ ಒಂದ್ ಪಕ್ಷ ಕಟ್ಟಕ್ಕೆ, ಒಂದ್ ಮನೆ ನಡೆಸೋದಕ್ಕೆ ಒಂದು ತಾಕತ್ತಿರ್ಬೇಕು, ಮತ್ತೆ ಮಾತಲ್ಲಿ ತೂಕ ಇರ್ಬೇಕು. ಅದೆಲ್ಲ ಅವ್ರಿಗೆ ಬಂದಿರೋ ಬಳುವಳಿ. ಅದನ್ನ ಅಮಿತ್ ಶಾ ಅವರು ಮಿಸ್ ಮಾಡಿದ್ರು. ಬಟ್ ಈ ಸತಿ ತಪ್ಪು ಮಾಡಬಾರ್ದು. ನಮ್ಗೇನು ಅವ್ರು ಯಾವುದೇ ತರ ಜಾತಿ ಕುಟುಂಬ ಯಾವ್ದು ಯಾವ್ದು ಇಲ್ಲ ಸರ್. ಅವ್ರು ನಾವು ನೋಡು ಇಲ್ಲ, ಮಾತಾಡ್ಸಿಲ್ಲ. ಯಡಿಯೂರಪ್ಪ ಸಾಹೇಬ್ರ ದೂರದಿಂದ ನೋಡಿದಾಗ ನಮಸ್ಕಾರ ಸಾಹೇಬ್ರೆ ಅಂತ ಹೇಳಿದೀವಿ ಬಿಟ್ರೆ ಯಾವುದೇ ತರ ಇಲ್ಲ. ಬಟ್ ಮುಂದೆ ಅವರು ಬಂದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ನಿಂತ್ಕೊಂಡು ಒಳ್ಳೆ ಡೆವಲಪ್ಮೆಂಟ್ ಮಾಡ್ಬೋದು, ಒಳ್ಳೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು ಅಂತ ನನ್ನ ವೈಯಕ್ತಿಕ ಅನಿಸಿಕೆ ಸರ್.
ಅಂದ್ರೆ ನೀವು ಬಿಜೆಪಿ ಪರ ಮಾತಾಡ್ತಾ ಇದ್ದೀರಿ?
ಇಲ್ಲ, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ವ್ಯಕ್ತಿಗತವಾಗಿ ಮಾತಾಡ್ತಾ ಇದ್ದೀನಿ ಸರ್ ಅಷ್ಟೇ.
ಅಲ್ಲ, ವ್ಯಕ್ತಿಗತ ಅಂತ ಅಂದ್ಬಿಟ್ಟು ಬಂದಾಗ್ಲೇ ನೀವು ಯಡಿಯೂರಪ್ಪ ಬಿಟ್ರೆ ನೆಕ್ಸ್ಟ್ ನಾಯಕ ವಿಜೇಂದ್ರ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಿ.
ಹಾ, ಇಲ್ಲ ಸರ್, ಇಲ್ಲ. ಇವಾಗ ಇವ್ರದ್ದು ಪಕ್ಷದಲ್ಲಿ ಹೇಳೋದಾದ್ರೆ ಜೆ ಡಿ ಎಸ್ ಅಲ್ಲಿ ಈಗ ದೊಡ್ಡಗೌಡ್ರು ಇದ್ದಾರೆ, ಕುಮಾರಣ್ಣವ್ರು ಇದ್ದಾರೆ, ಸಾಕು. ಇವಾಗ ನಿಖಿಲ್ಗೆ ಸ್ವಂತ ವೈಯಕ್ತಿಕ ವರ್ಚಸ್ಸಿದೆ, ಕುಮಾರಸ್ವಾಮಿ ಅನ್ನೋ ಹೆಸರು ಅವಶ್ಯಕತೆ ಇಲ್ಲ, ಬರೀ ನಿಖಿಲ್ ಸಾಕು. ಬರೀ ನಿಖಿಲ್ಗೆ ಆರ್ಗನೈಸ್ ಮಾಡೋ ಶಕ್ತಿ ಕೊಟ್ಟಿದ್ದಾರೆ, ಓಡಾಡೋ ಶಕ್ತಿ ಕಟ್ಟಿದ್ದಾರೆ, ಮತ್ತೆ ಪ್ರಬಲವಾಗಿ ಏನು ಒಂದು ಇದನ್ನ ಕ್ರೋಢೀಕರಿಸುವಂಥದ್ದು ಜನರನ್ನ ಶಕ್ತಿ ಇದೆ.
ಕುಮಾರಸ್ವಾಮಿ ತೆಗೆದು ಬರೀ ನಿಖಿಲ್ ಮಾತ್ರ ಹಾಕಿದ್ರೆ ಖಂಡಿತವಾಗಿ ಮಂಡ್ಯದಲ್ಲಿ ಅವರು ವಿಜಯೇಂದ್ರ ನಿಂತ್ಕೊಂಡು ಮಾತಾಡಿದ್ದೇ ಆಗಿದಲ್ಲಿ ನೂರಕ್ಕೆ ಸಾವಿರ ಭಾಗ ಅವ್ರು ಗೆಲ್ತಾರೆ ಸರ್.
ಅಂದ್ರೆ ಯುವಕರು ಯುವ ಯುವ ಪೀಳಿಗೆ ಮೇಲ್ಗಡೆ
ಯುವ ಪೀಳಿಗೆ ಬರ್ಬೇಕು ಸರ್, ಸಾಕು, ಇವರೆಲ್ಲರೂ ಸಾಕು ಸರ್. ನಾನು ಹೇಳಿದ್ರು ಸಿದ್ದರಾಮಯ್ಯನವರು ಸಾಕು, ಯಡಿಯೂರಪ್ಪನವರು ಸಾಕು, ಕುಮಾರಸ್ವಾಮಿನೂ ಸಾಕು, ಹೊಸಬರು ಬರ್ಲಿ, ಹೊಸ ಇದು ಅಲೆ ತಲೆಮಾರುಗಳು ಬರ್ಲಿ. ಹೇಳ್ಬೋದು ಜನ ಏನು ಅವರು ಕುಟುಂಬ ರಾಜಕೀಯ ಮಾಡ್ಕೊಂಡ್ ಬಂದವ್ರೆ, ಅದರಿಂದ ಇವರು ಪ್ರೋತ್ಸಾಹ ಕೊಡ್ತಾರೆ ಅಂತಲ್ಲ, ಆ ತರ ಅಲ್ಲ ಸರ್. ರಾಜಕೀಯ ಗೊತ್ತಿರೋರು ಮತ್ತೆ ಇದರಲ್ಲಿ ಎಲ್ಲರಿಗೂ ಗೊತ್ತು ಏನೇನು ಕ್ರೋಢೀಕರಣ ಮಾಡ್ಬೇಕು ಅನ್ನೋದು ನಾವ್ ಹೇಳೋ ಅಂಥದ್ದಲ್ಲ, ಅದೆಲ್ಲ ತೂಗಿಸ್ಕೊಂಡು ಹೋಗುವಂಥವ್ರೆ ಬರ್ಬೇಕು. ಸುಮ್ಮನೆ ನಾನ್ ಬಂದು ನಾನು ಮಾತಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಕೈ ಯಾವುದೇ ತರ ಸಾಧ್ಯತೆ ಇಲ್ಲ ಸರ್.
ಅಲ್ಲ, ಬರೀ ಯುವಕರೇ ಬಂದ್ರೆ ಒಂದ್ ಮನೆ ನಡೆಸ್ಬೇಕಾದ್ರೆ ಹಿರಿಯರು ಬೇಕು.
ಹೌದು ಸರ್, ಇದ್ದಾರಲ್ಲ ಸರ್, ಅವ್ರ ಜೊತೆಗೆ ಬೇಕಾದಷ್ಟು ಜನ ಇದ್ದಾರೆ, ಬೇಕಾದಷ್ಟು ಜನ. ಈಗ ನಿಖಿಲ್ ನಿಂತ್ರೆ ಸುತ್ತ ಪುಟ್ಟರಾಜು ಇದ್ದಾರೆ, ರವೀಂದ್ರ ಶ್ರೀಕಂಠಯ್ಯ ಇದ್ದಾರೆ, ಅದೇ ತರ ಯಡಿಯೂರಪ್ಪ ಇವರು ವಿಜೇಂದ್ರ ಅವ್ರು ನಿಂತ್ರೆ ಅವ್ರ ಸುತ್ತ ಬೇಕಾದಷ್ಟು ಜನ ದೊಡ್ಡವರೆಲ್ಲ ಇದ್ದಾರೆ, ಅವರೆಲ್ಲ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ. ಏನ್ ನಾನು ಹೇಳ್ತಾ ಇರೋದು, ಈ ತಲೆಮಾರು ಸಿದ್ದರಾಮಣ್ಣ, ಕುಮಾರಣ್ಣ, ಯಡಿಯೂರಪ್ಪ ಸಾಹೇಬರು ಈ ತಲೆಮಾರಿನವ್ರು ಹೋಗ್ಲಿ, ಬೇಕಾಗಿಲ್ಲ, ಸಾಕು ಸರ್ ಅವರು.
ಬಟ್ ಬಿಜೆಪಿ ಧ್ಯೇಯನೂ ಅದೇ ಅಲ್ವಾ, ಎಪ್ಪತ್ತೈದು ಆದ್ಮೇಲೆ ಟಿಕೆಟ್ ಕೊಡಬಾರ್ದು ಅಂತಿರೋ.
ಈಗ ಇದೆಲ್ಲ ಹಾಕೊಡ್ಬಾರ್ದು ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡಬಾರ್ದು. ಅದರಲ್ಲಿ ಯಾರು ಸ್ವಲ್ಪ ಗಟ್ಟಿಮುಟ್ಟಾಗಿ ಸ್ಟ್ರಾಂಗ್ ಆಗಿರ್ತಾರೆ ಅವರು ಏನು ಒಂದು ಇದಕ್ಕೆ ಅವಶ್ಯಕತೆ ಅನ್ಸುತ್ತೆ ಪಕ್ಷಕ್ಕೆ, ಅಂಥವ್ರನ್ನ ಮಾತ್ರ ಇದ್ ಮಾಡ್ಕೋಬೇಕು ಸರ್.
ಹೊಸ ಪೀಳಿಗೆ ಬರೋದು ಒಳ್ಳೇದು, ಅದ್ರ ಲೆಕ್ಕ ತಗೊಂಡಂದ್ರೆ ನಮ್ಮ ಪ್ರತಾಪ್ ಸಿಂಹ ಇದ್ದಾರೆ, ಮೈಸೂರು ಕಾರಿಡಾರ್ ಮಾಡೋದಂತ.
ಒಳ್ಳೇದು ಹಂಡ್ರೆಡ್ ಪರ್ಸೆಂಟ್ ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್. ಅವ್ರಿಗೆ ಟಿಕೆಟ್ ಮಿಸ್ ಮಾಡಬಾರ್ದು. ಯಾಕೆ ಅಂತ ಅಂದ್ರೆ ನಾನು ಹೇಳೋದು ಇಷ್ಟೇ ಸರ್, ಅವ್ರು ಕೆಲವು ಕೆಲ್ಸಗಳೆಲ್ಲ ಬಾಕಿ ಉಳಿಸ್ಕೊಂಡಿದ್ದಾರೆ, ಅವರು ನನ್ಗೆ ವೈಯಕ್ತಿಕವಾಗಿ ಏನು ಗೊತ್ತಿಲ್ಲ. ಮಾಡ್ಬೇಕಂದ್ರೆ ಒಂದು ಪ್ರಬಲವಾದ ಧ್ವನಿ ಅಂತ ಇದ್ರೆ ಮತ್ತೆ ಎದುರಿಸುವಂತ ಶಕ್ತಿ ಇದ್ರೆ ಅದು ಪ್ರತಾಪ್. ಇನ್ನು ಚಿಕ್ಕ ಹುಡುಗ, ಅವ್ನು ಬೆಳೀತಕ್ಕಂಥವನು, ಅವನಿಗೊಂದು ಒಳ್ಳೆಯ ಅವಕಾಶನ ಏನು ಮೇಲ್ಮಟ್ಟದಲ್ಲಿ ಲೋಕಸಭೆಯಲ್ಲಿ ಪ್ರಧಾನಿಯವರು ಅಮಿತ್ ಶಾ ಅವರು ಕೊಡ್ಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್. ಸೋಮಣ್ಣ ಅವರು ನೋಡಿ ಸರ್, ಟಿಕೆಟು ಈಗ ಬಿಜೆಪಿಯವರು ದಳದವರು ಇದು ಗಲಾಟೆ ಅಂದ್ರೆ ಸೋಮಣ್ಣ ಅವರು ಎರಡ್ ಕಡೆಗೂ ಅಡ್ಜಸ್ಟ್ ಆಗ್ತಾರೆ. ತೆಗೆದ್ಬೇಕಾದ್ರೆ ದಳಕ್ಕೆ ಹಾಕೊಳ್ಳಿ, ಪ್ರಾಬ್ಲಮೇ ಸಾಲ್ವ್ ಮಾಡ್ಕೊಳ್ಳಿ, ಯಾಕೆ ಕಿತ್ತಾಡ್ತೀರಾ? ಒಟ್ಟಲ್ಲಿ ಏನು ನೀವು ನೀವು ಒಳ್ಳೆ ಇದು ಕೊಡ್ಬೇಕು ಅಂತ ನಿಮ್ ಇದು ಆ ಒಳ್ಳೆಯ ಅಧಿಕಾರ ಕೊಡ್ಬೇಕು ಅಂದಾಗ ಅಲ್ಲಿಂದ ಬರುತ್ತೆ. ಅವರೆಲ್ಲ ಒಂದ್ ಒಂದ್ ಗಡಿಲೇ ಪಳಗ್ದವ್ರು, ಅಲ್ಲಿದ್ರೇನು ಇಲ್ಲಿದ್ರೇನು.
ಅಲ್ಲ, ವಿಜಯನಗರ ಕೊಟ್ಟಿದ್ರೆ ನಿಮ್ಗೆ ಚೆನ್ನಾಗಿತ್ತಲ್ವ ಅವರು.
ಈಗ ಅವ್ರು ಅಲ್ಲೇ ಕೇಳ್ತಾ ಇದ್ದಾರೆ ಸರ್, ಇಲ್ಲಿ ಇದ್ರಲ್ಲೇ ಕೇಳ್ತಾ ಇದ್ದಾರೆ ತುಮಕೂರಲ್ಲಿ ಕೊಡಿ ಅಂತ. ಕೊಟ್ಬಿಟ್ರೆ ಒಳ್ಳೇದು, ಯಾ ದಳದಿಂದಾದ್ರೂ ಕೊಡಿ ಅಲ್ಲಿಂದಾದ್ರೂ ಕೊಡಿ, ಒಂದೇ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸೋಮಣ್ಣ ಈ ಪಕ್ಷ ಚೇಂಜ್ ಮಾಡಿ ನೀವು
ಚೇಂಜ್ ಮಾಡ್ಲಿ ಅಂತ ಇಲ್ಲ ಸರ್, ಅವ್ರು ಎಲ್ಲಿದ್ರು ಒಂದೇನೆ. ಈ ಕಡೆ ಇದ್ರೂ ದೊಡ್ಡಗೌಡರ ಜೊತೆ ಚೆನ್ನಾಗಿರ್ತಾರೆ, ಈ ಕಡೆ ಇದ್ರು ಸಾಹೇಬ್ರ ಜೊತೆ ಚೆನ್ನಾಗಿ, ಯಡಿಯೂರಪ್ಪ ಸಾಹೇಬ್ರ ಜೊತೆ ಚೆನ್ನಾಗಿರ್ತಾರೆ, ಮತ್ತೆ ಎಲ್ಲಾರ ಹತ್ರನೂ ಚೆನ್ನಾಗಿರ್ತಾರೆ, ಕೆಲ್ಸಗಳನ್ನ ಮಾಡ್ಕೊಂಡು ಹೋಗ್ತಾರೆ, ಯಾರನ್ನು ದೂಷಣೆ ಮಾಡೋದಿಲ್ಲ. ಯಾರೇ ಬಂದ್ರು ಪ್ರೀತಿಯಿಂದ ಮಾತಾಡಿಸ್ತಾರೆ, ಏನ್ ಕೆಲಸ ಇದ್ರು ತಕ್ಷಣ ಮಾಡ್ಕೊಡ್ತಾರೆ. ಮತ್ತೆ ಸರಳ ಸೌಮ್ಯವಾದಂಥ ವ್ಯಕ್ತಿತ್ವ, ಅಹಂಕಾರ ಇಲ್ಲ, ಅದು ಜನರಿಗೆ ಹಿಡಿಸುತ್ತೆ ಅಂತ ನನ್ನ ಭಾವನೆ ಸರ್. ಅವರು ನನಗೆ ಗೊತ್ತಿಲ್ಲ
ಅಲ್ಲ, ಪಕ್ಷ ನೀವು ಗೆಲ್ಲೋ ಅಂತ ಪಕ್ಷ ಜೊತೆ ಹೋಗ್ತಾ ಇದ್ರೆ ಪಲಾಯನವಾದಿ ಅನ್ನಲ್ಲ
ಸರ್. ಪಲಾಯನವಾದಿನೇ ಉತ್ಪತ್ತಿ ಮಾಡಿದವರೇ ರಾಜಕೀಯದವರಲ್ವ ಸರ್. ಬೇಕಾದಾಗ ಒಂದ್ ನಲ್ವತ್ತು ಜನ ಕರ್ಕೊಳ್ತಾರೆ, ಬೇಡ ಅಂದಾಗ ನಲ್ವತ್ತು ಜನ ಕಳಿಸ್ತಾರೆ, ಇನ್ ಬೇಕಾದಾಗ ಕೂಡ್ಸ್ಕೊತಾರೆ, ಅಧಿಕಾರ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾ ಇರುತ್ತೆ. ಬಟ್ ನಮ್ಗೇನಂದ್ರೆ ಹೊಸ ಪೀಳಿಗೆ ಸುಭದ್ರವಾದಂಥ ಸರ್ಕಾರ ನಡೆಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಮಹಿಳಾ ಅಭ್ಯರ್ಥಿಗಳು ಕಮ್ಮಿ ಅಲ್ಲ ರಾಜಕೀಯದಲ್ಲಿ.
ರಾಜಕೀಯದಲ್ಲಿ ಕಮ್ಮಿ ಸರ್.
ಹ್ಮ್
ಶೋಭಕ್ಕನ್ ಕೊಡ್ಬೋದು ಸರ್ ಚಿಕ್ಕಮಂಗ್ಳೂರಿನಲ್ಲಿ, ಖಂಡಿತ ಗೆಲ್ತಾರೆ. ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಶೋಭಕ್ಕನ್ಗೆ ಒಂದು ಚಿಕ್ಕ ಪುಟ್ಟ ಇದೆ ಸಿ. ಇವ್ರಿಗೆಲ್ಲರಿಗೂ ಸರ್ ಒಂದು ಚಿಕ್ಕ ಪೂಜೆ, ಒಂದು ಐವತ್ತು ರೂಪಾಯಿ ವಾರಕ್ಕೆ, ಜಾಸ್ತಿ ಇಲ್ಲ, ಒಂದ್ ಐದು ವಾರ ಮಾಡಿದ್ರೆ ಖಂಡಿತವಾಗಿ ನೀವು ಯಾರ್ಯಾರನ್ನ ಕೇಳ್ತೀರಾ ಅವರಷ್ಟು ಜನದ್ದು ನಾನು ಹೇಳ್ತೀನಿ. ಜಾಸ್ತಿ ಹಣ ಏನಿಲ್ಲ, ಮನೆಯಲ್ಲೇ ಮಾಡುವಂಥದ್ದು.
ಏನದು?
ಅದು ಹೇಳೋದು ಬೇಡ ಸರ್, ಅವ್ರು ಕೇಳಿ. ಐವತ್ತು ರೂಪಾಯಿ ಅಷ್ಟು ಖರ್ಚಾಗೋದು. ಯಾವುದೇ ಹೋಮ ಹವನ ಅದು ಮಾಡಿ ಇದು ಮಾಡಿ ಇನ್ನೊಬ್ರನ್ನ ಇದು ಮಾಡಿ ಅಂತಿಲ್ಲ. ನೀವು ಮನೆಯಲ್ಲಿ ಒಂದು ಐವತ್ತು ರೂಪಾಯಿ ಪೂಜೆ ಮಾಡಿದ್ರೆ ವಾರಕ್ಕೊಂದ್ಸತಿ ಐದು ವಾರ ಮಾಡಿದ್ದೆ, ಅದ್ರಲ್ಲಿ ನೀವು ಯಾರ್ಯಾರು ಕೇಳ್ತೀರಾ ಅವರೆಲ್ಲರೂ ಗೆಲ್ತಾರೆ ಸರ್.
ಅಲ್ಲ, ನೀವು ಹೇಳ್ತಾ ಇರೋದು ಅಂದ್ರೆ ಭವಿಷ್ಯ ಹೇಳ್ತಾ ಇದ್ರೆ ಒಬ್ಬ ವ್ಯಕ್ತಿದು ಐವತ್ತು.
ಅಲ್ಲ, ಮುಖಚರ್ಯ ನೋಡಿ ನಾನು ಒಂದು ಇಮ್ಯಾಜಿನೇಷನ್ ಮಾಡ್ತಾ ಇರೋದು ಸರ್. ನನ್ಗೆ ಯಾವುದೇ ಶಾಸ್ತ್ರ ಇದು ಬೇರೆ ಪಂಚಾಂಗ ಇದೆಲ್ಲ ನೋಡೋದು ಯಾವುದೂ ಗೊತ್ತಿಲ್ಲ.
ಅಲ್ಲ, ಹೆಂಗ್ ಗೆಲ್ತಾರೆ ಅಂತ ಹೇಳಿ ಐವತ್ತು ರೂಪಾಯಿ ಪೂಜೆ ಮಾಡೋದಾದ್ರೆ ಇಡೀ ಅಷ್ಟೋ ಜನ ಅಭ್ಯರ್ಥಿಗಳು ಗೆಲ್ಬೋದಲ್ಲ.
ಇಲ್ಲ ಇಲ್ಲ ಸರ್, ಕೆಲವರು ಮಾತ್ರನೇ. ಈಗ ದೈವ ಬಲ ಅನ್ನೋದು ಕೆಲವರು ಮಾತ್ರನೇ ಇರುತ್ತೆ ಸರ್, ನಮ್ಗೆ ಗೊತ್ತಿಲ್ಲ. ದೈವ ಬಲ ಅನ್ನೋದು ಮತ್ತೆ ಕೆಲವು ಮಾತ್ರ ಇರ್ತದೆ. ಈಗ ನೋಡಿ, ಆದಿಚುಂಚನಗಿರಿ ಸ್ವಾಮಿಗಳಿರ್ಬೋದು, ನಮ್ಮ tumkur ಸಿದ್ಧಗಂಗಾ ಮಠದ ಇರ್ಬೋದು, ಆಮೇಲೆ ಶಿವರಾತ್ರಿ ಇದು ಇರ್ಬೋದು, ಶೃಂಗೇರಿ ಮಠದ ಸ್ವಾಮಿಗಳಿರ್ಬೋದು. ಇವ್ರು ಮಾತ್ರನೇ ಯಾಕೆ? ಇವ್ರು ಏನೋ ಭಗವಂತ ಒಂದು ದೈವ ಬಲ ಕರುಣಿಸಿದ್ದಾನೆ, ಇವರು ಮಾಡ್ಬೇಕು ಸೇವೆ ಅನ್ನೋದು.
ಯಾರು ಶೋಭಾ?
ಅಲ್ಲ, ಇವ್ರು ಏನ ಹೇಳಿದ್ರು ಶೋಭಕ್ ಅವ್ರಿಗೆ, ಹಾ ಸರ್, ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ನಿಂತ್ರೆ ಅವ್ರು ಗೆಲ್ತಾರೆ, ಮತ್ತೆ ಮಂತ್ರಿನೂ ಆಗ್ತಾರೆ.
ಅಲ್ಲ, ಪೂಜೆ ಏನ್ ಮಾಡಿಸ್ಬೇಕಾ ಅನ್ನೋದು
ಅವ್ರು ನಮ್ಮನ್ನ ಕೇಳಿ ಸರ್, ಕೇಳಿದ್ರೆ ಖಂಡಿತವಾಗಿ ಹೇಳ್ತೀನಿ ಸರ್.
ನಾನು ನಂಬರ್ ಕೊಡ್ಬೋದಾ ಎಲ್ಲಾರು?
ಕೊಡಿ ಸರ್, ಖಂಡಿತವಾಗಿ ಕೊಡಿ, ಖಂಡಿತವಾಗಿ ಕೊಡಿ.
ವಿಡಿಯೋ ನಿಮ್ ನಂಬರ್ ಹಾಕ್ಬೋದು.
ಹಾಕಿ ಸರ್, ಹಾಕಿ ಸರ್, ತೊಂದರೆ ಇಲ್ಲ, ಹಾಕಿ ಸರ್.
ಹ್ಮ್
ನನ್ಗೇನು ಅವ್ರೇನು ಇದೇನ್ ಮಾಡೋದ್ ಬೇಡಿ, ಒಳ್ಳೇದ್ ಮಾಡಿ ಅಷ್ಟೇ ಸಮಾಜಕ್ಕೆ ಅಷ್ಟೇ.
ಅಲ್ಲ, ಐವತ್ತು ರೂಪಾಯಿ ಪೂಜೆ ಅಂತ ಅಂದ್ರೆ ಅವ್ರು ನಿಮ್ಮ ಹತ್ರ ಬಂದು ಕೇಳ್ಬೇಕಾ ಏನು ಅಂತ?
ಅವ್ರಿಗೆ ಇಷ್ಟ ಇದ್ರೆ ಕೇಳಿ ಸರ್, ಬೇಡ ಅಂದ್ರೆ ಬೇಡ ಸರ್, ನಾನು ಬಲವಂತ ಮಾಡಲ್ಲ.
ಅಲ್ಲ, ಬರೀ ಶೋಭಕ್ಕ ಮಾತ್ರ ಕೇಳ್ಬೇಕು, ಮಿಕ್ಕವ್ರು ಬಂದು ಕೇಳ್ಬೋದು.
ಮಿಕ್ಕವರನ್ನು ನಿಖಿಲು ಕೇಳ್ಬೋದು, ವಿಜೇಂದ್ರನು ಕೇಳ್ಬೋದು, ಶೋಭಕ್ಕನು ಕೇಳ್ಬೋದು, ಸೋಮಣ್ಣನು ಕೇಳ್ಬೋದು. ಆಮೇಲೆ ಇನ್ನೊಂದೆರಡು ಹೆಸರು ರಾಘವೇಂದ್ರ. ರಾಘವೇಂದ್ರ ಅತ್ಯಂತ ಸೌಮ್ಯವಾದ ವ್ಯಕ್ತಿ. ಶಿವಮೊಗ್ಗದಲ್ಲಿ ಅವ್ರಿಗೆ ಯಾರನ್ನು ಆಪೋಸಿಷನ್ ಅನ್ನೋದೇ ಇಲ್ಲ, ಅವ್ರನ್ನ ನೋಡಿಲ್ಲ.
ಅಲ್ಲ, ನೀವ್ ಹೇಳ್ತಾ ಇರೋದು ಬರೀ ಬಿಜೆಪಿ ದಳದ ಹೇಳ್ತಾ ಇದ್ರಿ, ಕಾಂಗ್ರೆಸ್ ಬಂದು ನಿಮ್ಗೆ
ಹೌದು, ನೋಡ್ತೀನಿ ಸರ್, ಅವ್ರನ್ನ ನೋಡ್ತೀನಿ, ಕೇಳಿ ನೋಡಿ ಒಂದ್ ಎರಡ್ ಮೂರು ದಿವಸ ಟೈಮ್ ತಗೊಳ್ತೀನಿ. ಆಗಂಗಿದ್ರೆ ಹೇಳ್ತೀನಿ, ಆಗದೆ ಇದ್ರೆ ಇಲ್ಲಪ್ಪ ನೀವು ಬರಬೇಡಿ ದಯವಿಟ್ಟು ಅಂದ್ಬಿಡ್ತೀನಿ.
ಸರ್, ಈಗ ಬಿಜೆಪಿ ಅವ್ರು ಬಂದ್ರೆ, ಇಲ್ಲ ದಳದವ್ರು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ, ಪೂಜೆಗೆ ಹೇಳ್ತೀನಿ.
ಇಷ್ಟು ಜನ ಮಾತ್ರ.
ಯಾರ್ಯಾರು?
ಇವಾಗ ನನ್ ಒಂದು ವಿಜೇಂದ್ರ ಅವರು, ಒಂದು ನಿಖಿಲ್ ಅವರು, ಸೋಮಣ್ಣ ಅವರು, ಶೋಭಕ್ಕ ಅವರು, ರಾಘವೇಂದ್ರ ಅವರು, ಇಷ್ಟು ಜನ ಮಾತ್ರನೇ ನಾನು ಇದು ಮಾಡಿರೋದು ಸರ್.
ಅವರು ನಿಮ್ಮ ಹತ್ರ ಬಂದು ಹೇಳಿದ್ರೆ ನೀವ್ ಏನ್ ಮಾಡ್ತೀರಿ ಮಾಡ್ಬೇಕು, ಅವ್ರು ಗೆಲ್ಲೋದಕ್ಕೆ ನೀವು ಗೆಲ್ಲೋದಕ್ಕೆ ನೀವ್ ಏನ್ ಬೇಕಾದ್ರೆ ಮಾಡ್ತೀರಿ.
ಕೇಳಿದ್ರೆ ಮಾಡ್ತೀನಿ ಸರ್, ಮಾಡ್ತೀನಿ ಸರ್. ಏನ್ ಬೇಕಾದ್ರೂ ಮಾಡೋದಿಲ್ಲ ಸರ್, ಸರಳವಾದಂಥ ಪೂಜೆ ಅಷ್ಟೇ. ಬೇರೆ ಯಾರಿಗೋ ಏನೋ ಹೇಳ್ತಾರಲ್ಲ ಅದು ಮಾಟ ಮಂತ್ರ ಮಾಮಾಚಾರ ಅದೆಲ್ಲ ಯಾವುದೂ ಇಲ್ಲ ಸರ್. ಸರಳವಾದ ಮನೆ ದೇವ್ರ ಪೂಜೆ ಮಾಡಿದ್ರೆ ಮಾಡ್ಬೇಕು. ಅದು ಯಾವ ರೀತಿ ಮಾಡ್ಬೇಕು, ಕ್ರಮಬದ್ಧವಾಗಿ ಆ ಥರ ಈ ಥರ ಅಂತಲ್ಲ ಸರ್, ನಾ ಹೇಳೋ ರೀತಿ ಮಾಡಿದ್ರೆ ಸಾಕು, ಅವ್ರು ಖಂಡಿತವಾಗಿ ಅದರಲ್ಲಿ ಅವ್ರಿಗೆ ಸಕ್ಸಸ್ ಸಿಗುತ್ತೆ ಸರ್.
ಏನ್ ಮುಂಚೆ ಯಾರು ಹೇಳಿದ್ದೀರಾ ಈ ತರ?
ಒನ್ ಟೈಮ್ ಹೇಳಿ ನನ್ನ ಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಜನ ಹಗೆತನ ಬಂದ್ಬಿಡ್ತು. ಆ, ಹೀಗೆ ಮಾತಾಡ್ತಾ ತುಂಬಾ ಎರಡ್ ಮೂರ್ನಾಲ್ಕು ವರ್ಷದ ಹಿಂದೆ ಜಗನ್ಮೋಹನ್ ರೆಡ್ಡಿ ಆಂಧ್ರದಲ್ಲಿ ನಿಂತಿದ್ದ, ಚಂದ್ರಬಾಬು ನಾಯ್ಡು, ಹಿಂಗೆ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿ ಜನ ಇವ್ರುಗಳು ಇರ್ತಾರೆ ಸರ್, ತೆಲುಗು ದೇಶಂ ಪಕ್ಷದವರು. ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಏನಾಯ್ತು, ಈ ಸತಿ ಯಾರು ಬರ್ತಾರೆ ಅಂತ ಜಗನ್ಮೋಹನ್ ರೆಡ್ಡಿ ಬರ್ತಾರೆ. ಅವ್ರು ಏಕ್ದಮ್ ರೈಸ್ ಆಗ್ಬಿಟ್ರು. ಅಮರಾವತಿ ನೋಡಿ ಹೆಂಗ್ ಮಾಡಿದ್ದಾರೆ, ಈ ತರ ಯಾರು ಮಾಡೋಕ್ಕಾಗುತ್ತೆ? ಹಾಗಂತಲ್ಲ, ನಾನು ಅದು ಯಾವ್ದು ಇದು ಮಾಡ್ತಾ ಇಲ್ಲ, ಅವ್ರು ಏನೇನ್ ಮಾಡಿದ್ದಾರೆ ಅನ್ನೋದು ಅಲ್ಲಿ ಗೊತ್ತು. ಅಮರಾವತಿ ಮಾಡ್ಬೇಕಾದ್ರೆ ಯಾವ ತರ ಮಾಡಿದ್ದಾರೆ ಅಂತ ಗೊತ್ತು. ಬಟ್ ಜಗನ್ಮೋಹನ್ ರೆಡ್ಡಿಗೆ ಸರಿ ಅವಕಾಶ ಇದ್ದರೆ ಸಂಪೂರ್ಣವಾದಂಥ ಮೆಜಾರಿಟಿ ಬರ್ತಾರೆ ಅಂದ್ರು. ಅವತ್ತಿಂದ ಕೆಲವರು ನನ್ನಿಂದ ದೂರನೂ ಆಗ್ಬಿಟ್ರು, ಮಾತಾಡಿಸ್ಲಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಜನ ಮಾತಾಡ್ತಾರೆ, ಇವ್ರೇನು ಅವ್ರಿಗೆ ಸಂಬಂಧ ಇಲ್ಲ ಸುಮ್ ಹೇಳಿದ್ದಾರೆ. ಈಗ ನಾನು ಕೊನೆಯದಾಗ ಒಂದ್ ಮಾತು ಏನ್ ಹೇಳ್ತೀನಿ ಅಂತಂದ್ರೆ ಸರ್, ಈ ಒಂದು ವಾರ ಏನೋ ಒಂದು ನಾಲ್ಕು ದಿವಸ ಮುಂಚೆ ಇದ್ದಾಗ ಮಂಡ್ಯ ಇದ್ರಲ್ಲಿ ನಿಂತ್ಕೊಂಡು ದಳದವರು ಮತ್ತೆ ಬಿಜೆಪಿ ಅವ್ರು ನಿಂತ್ಕೊಂಡು ಒಂದ್ ಮಾತನ್ನ ಭದ್ರವಾಗಿ ಹೇಳ್ಬೇಕು. ಭದ್ರವಾಗಿ ಅಂತ ಅಂದ್ರೆ ಇವ್ರು ಏನ್ ಗುಡುಕ್ತಾರೆ ಅದು ಮಡಿಕೇರಿಯಿಂದ ಕೋಲಾರ, ಹಾಸನದಿಂದ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಶಿವಮೊಗ್ಗದಿಂದ ಬೆಂಗಳೂರುವರೆಗೆ ಈ ಏನ್ ಬರ್ಬೇಕು ಅನ್ನೋದನ್ನ ಯಾವ ತರ ತಗೊಂಡ್ಬರ್ಬೇಕು ಅಂತನ್ನ. ಯಾಕಂದ್ರೆ ಬೆಂಗಳೂರು ನಮ್ಗೆ ಎಪ್ಪತ್ ಪರ್ಸೆಂಟ್ ಆದಾಯ ಕೊಡ್ತಕ್ಕಂಥದ್ದು. ಈ ಏನ್ ಸೌಕರ್ಯ ಕೊಡ್ತಾರೆ ಅದೇ ತರ ಎಲ್ಲ ಜಿಲ್ಲೆಗೂ ಕೊಡಿ, ಎಲ್ಲ ತಾಲೂಕಿಗೂ ಕೊಡಿ, ಎಲ್ಲ ಇದು ಹೋಬಳಿಗೂ ಕೊಡಿ. ಈ ತರ ಹಂತ ಹಂತವಾಗಿ ಮಾಡ್ಕೊಂಬನ್ನಿ. ಮಾಡ್ಕೊಂಬಂದ್ರೆ ಖಂಡಿತ ನಿಮ್ಗೆ ಒಂದ್ ಇಪ್ಪತ್ತು ವರ್ಷ ಒಳ್ಳೆ ಆಳ್ವಿಕೆ ಮಾಡ್ಬೋದು. ಯಾವ್ದಕ್ಕೂ ದುರಾಸೆ ಪಡದೆ ಮಾಡ್ಕೊಂಡು ಹೋಗಿ. ಇವ್ರು ಏನಾರೇ ನಮ್ ಸಲಹೆಯನ್ನ ಕೇಳಿದ್ರೆ ಖಂಡಿತವಾಗಿ ಕೊಡ್ತೀನಿ ಸರ್, ಇದ್ರಲ್ಲಿ ಯಾವುದೇ ಇದಿಲ್ಲ ಸರ್.
ಅಲ್ಲ, ಸಲಹೆ ಕೊಡಕ್ಕೆ ನೀವು ನಿಮ್ ಕಾಂಟ್ರಿಬ್ಯೂಷನ್ ಏನು?
ನಮ್ ಕಾಂಟ್ರಿಬ್ಯೂಷನ್ ಏನ್, ನಾನೊಬ್ಬ ತೆರಿಗೆದಾರ ಸರ್, ನಾನೊಬ್ಬ ತೆರಿಗೆದಾರ, I T pay ಮಾಡ್ತೀನಿ. ಹಾಗೂ ಎಲ್ಲಿ ಏನು ಈ ನಮ್ಮ ಗೌರ್ ಸ್ಟೇಟ್ ಗೌರ್ಮೆಂಟ್ಗೆ ಮನೆ ಟ್ಯಾಕ್ಸಸ್ ಎಲ್ಲ ಕಟ್ತೀವಿ.
ಇದೆಲ್ಲ ಮಾಡ್ತೀವಿ ಸರ್. ನಾ ಹೇಳಿದ್ರೆ ತಪ್ಪಿದ್ರೆ ಬೇಡ, ಒಳ್ಳೇದಿದ್ರೆ ತಗೊಳ್ಳಿ ಅಷ್ಟೇನೆ. ಇದರಲ್ಲಿ ಏನು ನಾವು ಬೈಂಡಿಂಗ್ ಮಾಡಿಕೊಂಡು ನಾವು ಮಾಡಿದ್ದೆ, ನಾ ಹೇಳಿದ್ ಕರೆಕ್ಟು ಇದೇನಿಲ್ಲ, ಯಾರೇ ಆಗಲಿ ಇದು ಇದು ನನ್ನ ಇದು ಸರ್, ನನ್ನ ಅನಿಸಿಕೆಗಳನ್ನ ಏನು ಮುಕ್ತವಾಗಿ ನಿಮ್ಮ ಹತ್ರ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ಇದಿಲ್ಲ ನಮಗೆ ದಳದವರಾಗ್ಲಿ ಬಿ ಜೆ ಪಿಯವರಾಗ್ಲಿ ಇದೆಲ್ಲ. ಯಾಕೆಂದ್ರೆ ಇವರು ಬಂದಂಥವ್ರು ಕಾಂಗ್ರೆಸ್ನವರು ಜನರನ್ನ ಹಿಂಸೆ ಮಾಡಿ ಇದು ಮಾಡಿರ್ತಕ್ಕಂಥದ್ದು ಒಳ್ಳೇದಲ್ಲ. ಬಿಟ್ಟು ಭಾಗ್ಯ ಕೊಡಬೇಕು, ಯಾವುದು ಕೊಡಬೇಕು ಅದು ಕೊಡಬೇಕಾಗಿತ್ತು. ಅವ್ರಿಗೆಲ್ಲದಕ್ಕೆ ಅನೌನ್ಸ್ ಮಾಡಿದ್ರು. ಈಗ ಎಲ್ರಿಗೂ ತೊಂದರೆ ಆಗ್ತಾ ಇದೆ, ಜನ ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಮುಂದೆ ಈ ಥರ ಆಗಬಾರ್ದು ಅನ್ನೋದು ನಮ್ಮ ಮನಸ್ಸಿಗೆ. ಒಳ್ಳೇದಾಗ್ಲಿ ಅಂತ ಎಲ್ರಿಗೂ ಕೇಳ್ಕೊಳ್ತೀನಿ, ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ನಮಸ್ಕಾರ ಸರ್.